ಇವರ ಹೆಸರು ಬಡಿಲ ಹುಸೇನ್. ಶಿಕ್ಷಣ, ಸೇವೆ, ಆರೋಗ್ಯ ಹೀಗೆ ನಿರ್ದಿಷ್ಟ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಹಲವರ ಬಗ್ಗೆ ನಿಮಗೆ ಗೊತ್ತು. ಆದರೆ ಇವರಿಗೆ ಮಾತ್ರ ನಿರ್ದಿಷ್ಟ ಕ್ಷೇತ್ರದ ಮಿತಿ ಇಲ್ಲ. ಶಾಲಾ ಸ್ಥಾಪನೆ, ಸೂರಿಲ್ಲದವರಿಗೆ ಸೂರು ಒದಗಿಸುವುದು, ಭೂರಹಿತರಿಗೆ ಭೂಮಿ ಒದಗಿಸೋದು, ಭ್ರಷ್ಟಾಚಾರ ವಿರುದ್ಧ ಹೋರಾಟ, ಮರಳಿ ಬಾ ಶಾಲೆಗೆ ಹೀಗೆ ಹತ್ತು ಹಲವು ಕ್ಷೇತ್ರಗಳಲ್ಲಿ ನಿಸ್ವಾರ್ಥವಾಗಿ ದುಡಿಯುವ ವ್ಯಕ್ತಿತ್ವ ಇವರದ್ದು. ಶಾಲೆಯ ಮೆಟ್ಟಿಲನ್ನೇ ಹತ್ತದ ಇವರು 1991ರಲ್ಲಿ ನಡೆದ ಸಾಕ್ಷರತಾ ಆಂದೋಲನದಲ್ಲಿ ಅಕ್ಷರ ಕಲಿತವರು. ಮೊದಮೊದಲು ಎಲ್ಲರಂತೆ ಈ ಆಂದೋಲನದ ಬಗ್ಗೆ ಗೇಲಿ ಮಾಡಿದ್ರು. ನಂತರ ವಿದ್ಯೆಯ ಮಹತ್ವ ಇವರಿಗೆ ತಿಳಿಯಿತು. ಇದರ ಪರಿಣಾಮವೇ ಶಾಲೆಯ ಮುಖವನ್ನೇ ಕಾಣದ ಕೊಯ್ಲಾ ಗ್ರಾಮದಲ್ಲಿ ಶಾಲೆಯೊಂದು ತೆರೆಯಿತು. ಶಾಲೆಗಾಗಿ ಜಮೀನು, ಕಟ್ಟಡ ಇವುಗಳಿಗಾಗಿ ಇವರು ಮಾಡಿದ ಹೋರಾಟ ಅಪಾರ. ಅಕ್ಷರವು ಇವರಲ್ಲಿದ್ದ ಹೋರಾಟಗಾರರನ್ನ ಹೊರಗೆಳೆಯಿತು ಎಂದರೆ ತಪ್ಪಾಗದು. ಪರಿಣಾಮ ಸರ್ಕಾರಿ ಕಚೇರಿಗಳಿಗೆ ಅಲೆದಾಡಿ ಭೂರಹಿತರಿಗೆ ಭೂಮಿ ಒದಗಿಸುವುದು, ಮನೆ ಇಲ್ಲದವರಿಗೆ ಮನೆ ಒದಗಿಸುವುದು ಹೀಗೆ ಹತ್ತು ಹಲವಾರು ಕಾರ್ಯಗಳನ್ನ ಮಾಡತೊಡಗಿದ್ರು. ಇವರ ಹೋರಾಟದ ಫಲವಾಗಿಯೇ ಕೊಯ್ಲಾ ಎಂಬ ಊರು ಗ್ರಾಮ ಪಂಚಾಯತ್ ಆಗಿ ಘೋಷಿಸಲ್ಪಟ್ಟಿತು. ನಿಸ್ವಾರ್ಥವಾಗಿ ದುಡಿಯುವ ಇವರಿಗೆ ಭ್ರಷ್ಟ ಅಧಿಕಾರಿಗಳನ್ನ ಕಂಡರಾಗದು. ಯಾವುದೇ ಅಧಿಕಾರಿಯ ಭ್ರಷ್ಟತೆ ಇವರ ಅರಿವಿಗೆ ಬಂದ್ರೆ ಅವರ ವಿರುದ್ಧ ಕಾನೂನು ಸಮರ ಕೈಗೊಳ್ಳಲು ಇವರು ಸಿದ್ಧ. ಇಂತಹ ಅಪರೂಪದ ವ್ಯಕ್ತಿತ್ವವನ್ನ ಗುರುತಿಸಿ ವರ್ಷದ ಬ್ಯಾರಿ ಪ್ರಶಸ್ತಿ ನೀಡಿದ್ದು ನಿಜಕ್ಕೂ ಸಂತಸದ ವಿಷಯ. ಇವರ ಸೇವಾ ಕಾರ್ಯಗಳು ಇನ್ನಷ್ಟು ಮುಂದುವರಿಯಲಿ, ಅದಕ್ಕೆ ಭಗವಂತನು ಇವರ ಕೈ ಹಿಡಿಯಲಿ ಅಂತ ಹೇಳಿ Kannada Muslim Okkuta ವು ಹಾರ್ದಿಕವಾಗಿ ಹಾರೈಸುತ್ತದೆ.
ಈ ತರಹದ ಕುತೂಹಲಕಾರಿ ಮಾಹಿತಿಗಾಗಿ Kannada Muslim Okkuta Facebook page, Instagram, YouTube ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.